ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. Good morning. Murali ದಿನಾಂಕ ಇಪ್ಪತ್ನಾಲ್ಕು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ನಾಲ್ಕು. ಶಿವತಂದೆಯ ನೆನಪಿದೆಯಾ? ಮುರಳಿಯ ಸಾರ. ಮಧುರ ಮಕ್ಕಳೇ, ನಾವು ಬೆಳಿಗ್ಗೆ ಶ್ರೀಮಂತರಾಗ್ತೇವೆ, ಸಂಜೆಗೆ ಬಡವರಾಗ್ತೇವೆ. ಬಡವರಿಂದ ಶ್ರೀಮಂತ ಅಥವಾ ಪತಿದಿಂದ ಪಾವನ ಆಗೋಸ್ಕರ ಎರಡು ಶಬ್ದವನ್ನು ನೆನಪಿಟ್ಕೊಳ್ಬೇಕಾಗಿದೆ. ಮನ್ಮನಾಭವ, ಮಧ್ಯಾಜೀವಭವ. ಬಾಬಾ ಇವತ್ತು ಪ್ರಶ್ನೆ ಕೇಳ್ತಾ ಇದ್ದಾರೆ, ಕರ್ಮ ಬಂಧನದಿಂದ ಮುಕ್ತ ಆಗುವ ಯುಕ್ತಿ ಯಾವುದಾಗಿದೆ? ಬಾಬಾ ಉತ್ತರ ತಿಳಿಸ್ಕೊಡ್ತಾ ಇದ್ದಾರೆ, ನೆನಪಿನ ಯಾತ್ರೆ ಅಥವಾ ಜ್ಞಾನದ ಸ್ಮರಣೆ ಒಂದನೇದಾಗಿದೆ. ಎರಡನೇದಾಗಿದೆ, ಒಬ್ಬ ತಂದೆ ಜೊತೆಗೆ ಸರ್ವ ಸಂಬಂಧ ಇಡಬೇಕಾಗಿದೆ, ಇನ್ನು ಯಾವುದೇ ರೀತಿಯ ಸಂಬಂಧ ಬುದ್ಧಿಯಲ್ಲಿ ಇರಬಾರ್ದಾಗಿದೆ. ಮೂರನೇದಾಗಿದೆ, ಯಾರು ಸರ್ವಶಕ್ತಿವಂತ ಆಗಿದ್ದಾರೆ ಅವರು ಬ್ಯಾಟ್ರಿ ಆಗಿದ್ದಾರೆ. ಹ್ಮ್ ಆ ಬ್ಯಾಟ್ರಿ ಜೊತೆಗೆ ನಾವು ಯೋಗ ಜೋಡಿಸ್ಬೇಕು. ಯಾಕಂದ್ರೆ ನಮ್ಮ ಆತ್ಮರೂಪಿ ಬ್ಯಾಟ್ರಿ ಚಾರ್ಜ್ ಆಗಬೇಕಂದ್ರೆ ಸುಪ್ರೀಂ ಪವರ್ ಸರ್ವಶಕ್ತಿವಂತ ಬ್ಯಾಟ್ರಿ ಜೊತೆಗೆ ನಮ್ಮ ಬುದ್ಧಿಯೋಗ ಜೋಡಿಸ್ಬೇಕಾಗಿದೆ. ಸಂಪೂರ್ಣ ಗಮನ ಅದರ ಮೇಲೆ ಇಡಬೇಕಾಗಿದೆ. ಜೊತೆಗೆ ದೈವಿ ಗುಣಗಳು ಒಂದು ರೆಕ್ಕೆಗಳು ನಮಗೆ ಸಿಕ್ಬಿಡ್ತವೆ. ಆಗ ನಾವು ಕರ್ಮ ಬಂಧನದಿಂದ ಮುಕ್ತ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಓಂ ಶಾಂತಿ. ಶಿವ ಪರಮಾತ್ಮ ಸ್ವಯಂ ಕುಳಿತು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಈಗ ಇದೆಲ್ಲ ಕತೆ ಏನಾಗಿದೆ, ಭಾರತಕ್ಕೋಸ್ಕರ ಇದೆ. ಯಾವ ಕತೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ನಾವು ಬೆಳಿಗ್ಗೆ ಶ್ರೀಮಂತರಾಗ್ತೀವಿ, ಸಂಜೆ ಬಡವರಾಗ್ತೀವಿ. ಇದು ನಮ್ಮದೇ ಕತೆ ಆಗಿದೆ. ಹ್ಮ್ ನಾವೇ ಬೆಳಿಗ್ಗೆ ಶ್ರೀಮಂತರಾಗಿದ್ವಿ ಅಂದರೆ ಸತ್ಯುಗದಲ್ಲಿ ನಾವು ಶ್ರೀಮಂತರಾಗಿದ್ವಿ, ಕಲಿಯುಗದಲ್ಲಿ ನಾವೇ ಬಡವರಾಗಿದ್ದೇವೆ. ಈ ಮಾತುಗಳು ಈಗಿನ ಬಡವರು ಕೇಳುವುದೇ, ಈಗಿನ ಕಲಿಯುಗದ ಶ್ರೀಮಂತರು ಈ ಎಲ್ಲ ಜ್ಞಾನವನ್ನ ಕೇಳುವುದಿಲ್ಲ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ಬಡವರು ಹಾಗೂ ಶ್ರೀಮಂತರ ಮಾತು ನಾವು ಮಕ್ಕಳು ಸಂಗಮಯುಗದಲ್ಲೇ ಕೇಳ್ತೇವೆ.
ಜೊತೆಗೆ ಮನಸ್ಸಿನಲ್ಲಿ ಧಾರಣೆ ಮಾಡಬೇಕಾಗಿದೆ. ಸರಿಯಾಗಿ ಭಕ್ತಿ ಮಾಡ್ತಾ ಮಾಡ್ತಾ ನಾವು ಬಡವರಾಗ್ಬಿಟ್ವಿ, ಈಗ ಜ್ಞಾನದಿಂದ ಮತ್ತೆ ಪುನಃ ಶ್ರೀಮಂತರಾಗ್ತಾ ಇದ್ದೇವೆ. ಹಗಲು ಹಾಗೂ ರಾತ್ರಿಯ ಒಂದು ಬೇಹದ್ದಿನದಾಗಿದೆ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಇದು ಬಡವರಾಗೋದು ಹಾಗೂ ಶ್ರೀಮಂತರಾಗೋದು ಇದು ಸಹ ಬೇಹದ್ದಿನ ಮಾತಾಗಿದೆ. ಹಾಗೂ ನಮಗೆ ಈ ಸಮಯದಲ್ಲಿ ಶ್ರೀಮಂತ ಮಾಡೋರು ಸಹ ಯಾರಾಗಿದ್ದಾರೆ? ಬೇಹದ್ದಿನ ತಂದೆಯಾಗಿದ್ದಾರೆ. ನಾವೆಲ್ಲ ಪತಿತ ಆತ್ಮಗಳಿಗೆ ಒಂದು ಬ್ಯಾಟ್ರಿ ಸಿಕ್ಕಿದೆ, ಪಾವನಾಗುವಂಥ ಬ್ಯಾಟ್ರಿ. ಹ್ಮ್ ಈ ರೀತಿ ಒಂದು ಎಲ್ಲ ಹೇಳಿಕೆಗಳನ್ನು ನೆನಪಿಟ್ಕೊಂಡಾಗ ಖುಷಿ ಆಗ್ತದೆ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ಮಕ್ಕಳೇ ಬೆಳಗ್ಗೆ ನೀವು ಶ್ರೀಮಂತರಾಗ್ತೀರಿ ಮತ್ತೆ ಸಂಜೆ ಬಡವರಾಗ್ತೀರಿ. ಹೇಗಾಗ್ತೀರಿ? ಇದು ಜ್ಞಾನವನ್ನು ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ. ಮತ್ತೆ ಪುನಃ ಪತಿದಿಂದ ಪಾವನ, ಬಡವರಿಂದ ಶ್ರೀಮಂತ ಆಗುವಂಥ ಯುಕ್ತಿಯೂ ಸಹ ತಂದೆ ತಿಳಿಸ್ಕೊಡ್ತಾ ಇದ್ದಾರೆ. ಯಾವ ಯುಕ್ತಿ? ಮನ್ಮನಾಭವ, ಮಧ್ಯಾಜೀಭವ, ಇದೆರಡು ಯುಕ್ತಿಗಳಿವೆ. ಈಗ ನಾವು ಮಕ್ಕಳಿಗೆ ಗೊತ್ತಿದೆ, ಇದು ಪುರುಷೋತ್ತಮ ಸಂಗಮಯುಗ ಆಗಿದೆ. ನಾವಿಲ್ಲಿ ಕೂತಿದ್ದೇವೆ, ಬಾಬಾ ನಮಗೆ ಗ್ಯಾರಂಟಿ ಕೊಡ್ತಾ ಇದ್ದಾರೆ, ನಾವೇ ಸ್ವರ್ಗದಲ್ಲಿ ಶ್ರೀಮಂತರು ಅವಶ್ಯವಾಗಿ ಆಗ್ತೇವೆ. ಆದರೆ ನಂಬರ್ ವಾರ್ ಪುರುಷಾರ್ಥ ಅನುಸಾರ. ಶಾಲೆಯಲ್ಲೂ ಸಹ ಇದೇ ರೀತಿ ಇರ್ತದೆ. ಶಾಲೆಯಲ್ಲೂ ಸಹ ನಂಬರ್ ವಾರಾಗಿ ಕ್ಲಾಸ್ ಟ್ರಾನ್ಸ್ಫರ್ ಆಗ್ತದೆ. ಹ್ಮ್ ಪರೀಕ್ಷೆ ಸಂಪೂರ್ಣ ಆದ ನಂತರ ಮತ್ತೆ ನಂಬರ್ ವಾರಾಗಿ ಮುಂದಿನ ಕ್ಲಾಸಿಗೆ ಹೋಗ್ತಾರೆ. ಇದು ಹದ್ದಿನ ಮಾತಾಗಿದೆ, ಆದರೆ ಇಲ್ಲಿ ಬೇಹದ್ದಿನ ಮಾತಾಗಿದೆ. ನಂಬರ್ ವಾರ್ ರುದ್ರ ಮಾಲೆಯಲ್ಲಿ ಹೋಗ್ತೇವೆ. ಬಾಬಾ ತಿಳಿಸ್ಕೊಡ್ತಾರೆ, ಇದು ಮಾಲೆ ಅಥವಾ ವೃಕ್ಷ. ಬೀಜ ಅಂದರೆ ವೃಕ್ಷದಿಂದ ಬೀಜ ಆಗ್ತದೆ ತಾನೆ. ಅದಕ್ಕೆ ಪರಮಾತ್ಮ ಮನುಷ್ಯ ಸೃಷ್ಟಿ ರೂಪದ ಬೀಜ ಆಗಿದ್ದಾನೆ. ಈಗ ನಾವು ಮಕ್ಕಳಿಗೆ ಗೊತ್ತಿದೆ ಯಾವ ರೀತಿ ಈ ವೃಕ್ಷ ಮನುಷ್ಯ ವೃಕ್ಷ ವೃದ್ಧಿ ಆಗ್ತದೆ ಹಾಗೂ ಹೇಗೆ ಹಳೇದಾಗ್ತದೆ ಅಂತ. ಮೊದಲು ನಮ್ಗೇನು ಸಹ ಗೊತ್ತಿದ್ದಿಲ್ಲ, ತಂದೆ ಬಂದು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಈಗ ಇದು ಪುರುಷೋತ್ತಮ ಸಂಗಮಯುಗ ಆಗಿದೆ. ಈಗ ನಾವು ಮಕ್ಕಳಿಗೆ ಪುರುಷಾರ್ಥ ಮಾಡಬೇಕಾಗಿದೆ. ದೈವಿ ಗುಣಗಳ ಪಂಖಗಳನ್ನು ಅಂದರೆ ರೆಕ್ಕೆಗಳು ನಮಗೆ ಸಿಗ್ತಾ ಇದ್ದಾವೆ, ಅದನ್ನು ಧಾರಣೆ ಮಾಡಬೇಕಾಗಿದೆ. ಅಂದರೆ ನಮ್ಮ ಜೀವನದಲ್ಲಿ ದೈವಿ ಗುಣಗಳನ್ನು ಧಾರಣೆ ಮಾಡಬೇಕಾಗಿದೆ. ಇದರ ಮೇಲೆ ಸಂಪೂರ್ಣ ಗಮನ ಕೊಡಬೇಕಾಗಿದೆ. ನೆನಪಿನ ಯಾತ್ರೆಯಿಂದಲೇ ನಾವು ಪಾವನರಾಗ್ತೇವೆ. ಪಾವನ ಆಗುವುದಕ್ಕೆ ಬೇರೆ ಯಾವುದೇ ಉಪಾಯವೇ ಇಲ್ಲ. ಬಾಬಾ ಏನಾಗಿದ್ದಾರೆ ಅಂದರೆ ಪರಮಾತ್ಮ ಸರ್ವಶಕ್ತಿವಂತ ಬ್ಯಾಟ್ರಿ ಆಗಿದ್ದಾರೆ. ಅವ್ರ ಜೊತೆ ನಾವು ಯೋಗ ಜೋಡಿಸ್ಬೇಕಾಗಿದೆ. ಈ ನೆನಪಿನ ಒಂದು ಬ್ಯಾಟ್ರಿ ಎಂದೂ ಸಹ ಲೂಸ್ ಆಗಬಾರ್ದಾಗಿದೆ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಯಾರು ಸತೋ ರಜೋ ತಮೋದಲ್ಲಿ ಬರೋದಿಲ್ಲ, ಅವ್ರಿಗೆ ಅವ್ರದ್ದು ಈಗ ಸದಾ ಕರ್ಮಾತೀತ ಅವಸ್ಥೆ ಆಗಿದೆ. ಬಾಬಾ ಎಂದೂ ಸಹ ಸತೋ ರಜೋ ತಮೋದಲ್ಲಿ ಬರೋದಿಲ್ಲ. ಈಗ ನಾವು ಮಕ್ಕಳೆಲ್ಲರೂ ಸಹ ಕರ್ಮ ಬಂಧನದಲ್ಲಿದ್ದೇವೆ. ಎಷ್ಟು ದೊಡ್ಡ ಕಠಿಣ ಬಂಧನದಲ್ಲಿ ಸಿಕ್ಕಾಕೊಂಡ್ಬಿಟ್ಟೆ. ಈ ಒಂದು ಕರ್ಮ ಬಂಧನದಿಂದ ಮುಕ್ತ ಆಗಲಿಕ್ಕೆ ಒಂದೇ ಉಪಾಯ ಆಗಿದೆ, ನೆನಪಿನ ಯಾತ್ರೆ. ಇದ್ರ ಹೊರತಾಗಿ ಬೇರೆ ಯಾವುದೇ ಉಪಾಯ ಇಲ್ಲ. ಬಾಬಾ ತಿಳಿಸ್ಕೊಡ್ತೆ ಯಾವ ರೀತಿ ಈ ಜ್ಞಾನ ಆಗಿದೆ. ಇದರಿಂದಲೇ ನಮ್ದೆಲ್ಲ ಈ ಜ್ಞಾನದಿಂದಲೇ ನಮ್ಮ ಇಡೀ ಶರೀರ ಸಹ ನ ಅಂದರೆ ಮೃದು ಆಗ್ತದೆ ಅಂತ. ಅಂದರೆ ನಮ್ಮದು ಪ್ರತಿಯೊಂದು ಕಾರ್ಯವೂ ಸಹ ಮೃದು ಆಗ್ತದೆ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಭಕ್ತಿಯಲ್ಲೂ ಸಹ ನಾವು ಮೃದು ಆಗ್ತೇವೆ. ಆದರೆ ಹೇಳ್ತಾರೆ ತಾನೆ ವಿಚಾರ ಪಾ ಆದರೆ ಭಕ್ತರು ಅವರು ಸಹ ಮನುಷ್ಯರೇ. ಹ್ಞೂ ಇದರಲ್ಲಿ ಬಾಬಾ ತಿಳಿಸ್ಕೊಡ್ತಾರೆ, ಯಾರಿಗೆ ಮೋಸ ಮಾಡೋದೇನು ಮಾತಿಲ್ಲ, ಆದರೆ ಭಕ್ತರಿಗೆ ಬಹಳಷ್ಟು ಮೋಸ ಆಗ್ಬಿಡ್ತದೆ. ಜ್ಞಾನದಲ್ಲಿ ಮೋಸ ಆಗೋ ಮಾತಿಲ್ಲ. ಬಾಬಾ ಅಂತೂ ಅನುಭವ ಇದ್ದಾರೆ ತಾನೆ. ಆತ್ಮ ಶರೀರ ಮುಖಾಂತರ ಎಲ್ಲ ಕೆಲಸ ಕಾರ್ಯ ಮಾಡ್ತಾ ಇದ್ರು ಸಹ ಈ ಒಂದು ಜನ್ಮದಲ್ಲಿ ಎಲ್ಲವೂ ಸಹ ಸ್ಮೃತಿಯಲ್ಲಿ ಬರ್ತದೆ. ನಾಲ್ಕೈದು ವರ್ಷದ ಆಯುಷ್ಯನಿಂದ ತಮ್ಮ ಜೀವನದ ಕತೆ ಎಲ್ಲವೂ ಸಹ ನೆನಪಿರ್ತದೆ. ಹ್ಮ್ ಕೆಲವರು ಹತ್ತಿಪ್ಪತ್ತು ವರ್ಷದ ಮಾತು ಸಹ ಮರ್ತು ಬಿಡ್ತಾರೆ. ಜನ್ಮ ಜನ್ಮಾಂತರದಿಂದ ನಾಮರೂಪದ ನೆನಪು ಹೇಗಿರ್ಲಿಕ್ಕೆ ಸಾಧ್ಯ? ಅದೇ ಇರೋದಿಲ್ಲ. ಒಂದು ಜನ್ಮದಲ್ಲಿ ಏನಾದರೂ ಇದ್ರೆ ಅದು ಹೇಳ್ತಾರೆ. ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ಫೋಟೋ ಎಲ್ಲವೂ ಸಹ ಇಟ್ಟಿರ್ತಾರೆ. ಬೇರೆ ಜನ್ಮದಲ್ಲಿ ಅದೇನೂ ಸಹ ಗೊತ್ತಾಗೋದಿಲ್ಲ. ಇದು ಒಂದು ಜನ್ಮದ ನಾವು ಫೋಟೋ ಇಡ್ಬೋದು, ಹಿಂದಿನ ಜನ್ಮದ ಫೋಟೋ ನಮ್ಗೆ ಗೊತ್ತಾಗಿಲ್ಲ. ಅದಕ್ಕೆ ಆತ್ಮ ಭಿನ್ನ ಭಿನ್ನ ನಾಮರೂಪ ದೇಶ ಕಾಲದಿಂದ ಪಾತ್ರ ಮಾಡ್ತಾ ಇರ್ತದೆ. ಹ್ಮ್ ಪ್ರತಿಯೊಂದು ಜನ್ಮದಲ್ಲಿ ಬೇರೆ ನಾಮ ಸಿಗ್ತದೆ, ಬೇರೆ ರೂಪ ಸಿಗ್ತದೆ. ಇದೆಲ್ಲವೂ ಸಹ ಬುದ್ಧಿಯಲ್ಲಿ ಹೇಗೆ ನೆನಪಿಟ್ಕೊಳ್ಳಿಕ್ಕೆ ಸಾಧ್ಯ? ಆತ್ಮ ಒಂದು ಶರೀರ ಬಿಟ್ಟು ಇನ್ನೊಂದು ಶರೀರನ ಪಡೀತದೆ. ಅವಶ್ಯವಾಗಿ ಎಂಬತ್ನಾಲ್ಕು ಜನ್ಮ, ಎಂಬತ್ನಾಲ್ಕು ಹೆಸರುಗಳು, ಎಂಬತ್ನಾಲ್ಕು ಶರೀರದ ತಂದೆಗಳು ನಮಗೆ ಸಿಗ್ತವೆ. ಅಂತಿಮದಲ್ಲಿ ಮತ್ತೆ ಪುನಃ ಯಾವಾಗ ನಾವು ತಮೋಪ್ರಧಾನ ಆಗ್ತೇವೆ, ಆಗ ಎಲ್ಲವೂ ಸಹ ತಮೋಪ್ರಧಾನ ಸಂಬಂಧನೇ. ಈ ಸಮಯದಲ್ಲಿ ಎಷ್ಟೆಲ್ಲ ಸಂಬಂಧಗಳಿದ್ದಾವೆ, ಅದ್ಯಾವುದು ಸಂಬಂಧ ಇರುವುದಿಲ್ಲ. ಕಲಿಯುಗ ಸಂಬಂಧ ಬಂಧನದಿಂದ ಬಂಧನ ಅಂತ ಹೇಳ್ತಾ ಇದ್ದಾರೆ ಬಾಬಾ. ಬಾಬಾನ ಎಷ್ಟು ಅನೇಕ ಮಕ್ಕಳಿದ್ದಾರೆ, ಮದುವೆ ಮಾಡ್ಕೊತಾರೆ, ಮಕ್ಕಳು ಮತ್ತೆ ಮಕ್ಕಳನ್ನು ಹುಟ್ಟಿಸ್ತಾರೆ. ಈ ಸಮಯದಲ್ಲಿ ಎಲ್ಲಕ್ಕಿಂತಲೂ ಜಾಸ್ತಿ ಬಂಧನ ಇದೆ. ಅನೇಕ ಸಂಬಂಧಗಳು, ಚಿಕ್ಕಪ್ಪ, ದೊಡ್ಡಪ್ಪ, ಮಾಮ, ಕಾಕ ಅಂಥೇಳಿ ಎಷ್ಟು ಸಂಬಂಧ ಇರ್ತಾನೆ. ಎಷ್ಟು ಸಂಬಂಧಗಳು ಜಾಸ್ತಿ ಇದ್ದಾವೆ ಅಷ್ಟು ಬಂಧನಗಳು. ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ. ನ್ಯೂಸ್ ಪೇಪರ್ನಲ್ಲೂ ಸಹ ಬರ್ತಾರೆ, ಐದು ಮಕ್ಕಳು ಒಟ್ಟಿಗೆ ಹುಟ್ಟಿದ್ವು ಅಂತ, ಹ್ಞೂ ಹಾಗೂ ಐದು ಜನ ಬಹಳ ಆರೋಗ್ಯವಾಗಿದ್ದಾರೆ ಅಂತ. ಆಗ ಲೇಖನ ಇಷ್ಟು ದೊಡ್ಡ ಸಂಬಂಧ, ಹ್ಞೂ ಈ ಸಮಯ ನಿಮ್ಮದು ಎಲ್ಲ ನಿಮ್ಮ ನಿಮ್ಮ ಸಂಬಂಧ ಮಾತ್ರ ಎಲ್ಲಕ್ಕಿಂತ ಚಿಕ್ಕದಾಗಿದೆ. ಒಬ್ಬ ತಂದೆ ಜೊತೆ ಸರ್ವ ಸಂಬಂಧ ಜೋಡಿಸ್ಬೇಕಾಗಿದೆ. ಇನ್ನು ಯಾವುದೇ ರೀತಿಯ ಒಂದು ನಮ್ಮ ಬುದ್ಧಿಯಲ್ಲಿ ಬೇರೆದು ಇರಲೇಬಾರ್ದು. ಸಿವಾಯ ತಂದೆ ಹೊರತಾಗಿ ಇನ್ನು ಯಾರ ನೆನಪು ಸಹ ಇರಬಾರ್ದು. ಬಾಬಾ ತಿಳಿಸ್ಕೊಡ್ತಾರೆ, ಸತ್ಯುಗದಲ್ಲಿ ಮತ್ತೆ ಪುನಃ ಇದಕ್ಕಿಂತ ಜಾಸ್ತಿ. ಏಕೆಂದರೆ ವಜ್ರ ಸಮಾನ ಜೀವನ ಈಗಾಗಿದೆ. ಯಾಕೆಂದರೆ ಎಲ್ಲಕ್ಕಿಂತಲೂ ಶ್ರೇಷ್ಠಾತಿ ಶ್ರೇಷ್ಠ ತಂದೆಯ ಮಕ್ಕಳು ನಮಗೀಗ ದತ್ತು ತೆಗೆದುಕೊಳ್ತಾರೆ. ಬಾಬಾ ತಿಳಿಸ್ಕೊಡ್ತಾರೆ, ನಾವು ಬದುಕಿದ್ದು ಬಾಬನ ಮಡಿಲಿಗೆ ಬಂದಿದೆ ಅಂದಮೇಲೆ ಬಾಬನಿಂದ ಆಸ್ತಿ ಪಡಲಿಕ್ಕೆ ಈಗ ಆಸ್ತಿ ಪಡಿತಾ ಇದ್ದೇವೆ. ಇದು ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ. ಈಗ ನೀವು ತಂದೆ ಮಡಿಲಿಗೆ ಬಂದಿದೆ ಅಂದಮೇಲೆ ನಿಮಗೆ ಅವಶ್ಯವಾಗಿ ಆಸ್ತಿ ಸಿಗ್ತದೆ. ನೀವು ಎಲ್ಲಕ್ಕಿಂತಲೂ ಶ್ರೇಷ್ಠ, ಅತಿ ಶ್ರೇಷ್ಠ ಬ್ರಾಹ್ಮಣರು. ನೀವು ಬ್ರಾಹ್ಮಣರ ಹೊರತಾಗಿ ಇನ್ಯಾರೂ ಶ್ರೇಷ್ಠ ಇಲ್ಲ ಅಂತ ಹೇಳ್ತಾರೆ. ಯಾಕಂದರೆ ನಮ್ಮದು ಯೋಗ ಒಬ್ಬ ತಂದೆ ಜೊತೆಯಾಗಿದೆ. ನಿಮ್ಮದು ಪರಸ್ಪರ ಯಾವುದೇ ಬೇರೆ ಸಂಬಂಧ ಇಲ್ಲ. ಪರಸ್ಪರ ಸೋದರ ಸೋದರಿ ಅಂದರೂ ಸಹ ಅದು ಬೀಳಿಸ್ಬಿಡ್ತದೆ. ಸಂಬಂಧ ಒಬ್ಬ ತಂದೆ ಜೊತೆ ಇರಬೇಕಾಗಿದೆ. ಇದು ಹೊಸ ಮಾತಾಗಿದೆ. ಪವಿತ್ರ ಆಗಿ ವಾಪಸ್ ಮರಳಿ ನಾವು ಮನೆಗೆ ಹೋಗಬೇಕಾಗಿದೆ. ಇಂಥ ರೀತಿಯ ಒಂದು ವಿಚಾರ ಸಾಗರ ಮಂಥನ ಮಾಡ್ತಾ ಮಾಡ್ತಾ ನಾವು ಬಹಳಷ್ಟು ಆತ್ಮಕ್ಕೆ ಹೊಳಪು ಬರ್ ಹೊಳಪು ಬರ್ತದೆ. ಸತ್ಯುಗಿ ಹೊಳಪು ಹಾಗೂ ಕಲಿಯುಗಿ ಹೊಳಪಿನಲ್ಲಿ ಹಗಲು ರಾತ್ರಿಯ ಅಂತರ ಇದೆ. ಭಕ್ತಿ ಮಾರ್ಗದ ಸಮಯ ಇದಾಗಿದೆ, ರಾವಣ ರಾಜ್ಯ. ಹ್ಮ್ ಇದ ನಂತರ ವಿಜ್ಞಾನಿಗಳ ಒಂದು ದರ್ಪ ಎಷ್ಟು ದೊಡ್ಡದು ಹೆಚ್ಚಾಗಿದೆ. ಇದಕ್ಕೆ ಸತ್ಯುಗಕ್ಕೆ ತುಲನೆ ಮಾಡಲಾಗ್ತದೆ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ಒಂದು ಮಗು ಸಮಾಚಾರವನ್ನು ಬರೆದಿದ್ರಂತೆ, ಪ್ರಶ್ನೆ ಕೇಳಿದ್ರಂತೆ, ಸ್ವರ್ಗ ಇದು ಸ್ವರ್ಗ ಇದೆನಾ, ನ ನೀವು ಸ್ವರ್ಗದಲ್ಲಿದ್ದೀರಾ ಅಥವಾ ನರಕದಲ್ಲಿದ್ದೀರಾ ಅಂತ. ಅದಕ್ಕೆ ನಾಲ್ಕೈದು ಹೇಳಿದ್ರು, ನಾವೆಲ್ಲ ನಾಲ್ಕೈದು ಜನ ಹೇಳಿದ್ರು ನಾವು ಸ್ವರ್ಗದಲ್ಲಿದ್ದೇವೆ ಅಂತ. ಬಾಬಾ ತಿಳಿಸ್ಕೊಡ್ತಾರೆ, ಬುದ್ಧಿಯಲ್ಲಿದೆ ನಮಗೆ ಸ್ವರ್ಗ ಹಾಗೂ ನರಕಕ್ಕೆ ಹಗಲು ರಾತ್ರಿ ಅಂತರ ಇದೆ. ಕೆಲವರು ತಿಳ್ಕೊಂತಾರೆ ನಾವಂತೂ ನರಕದಲ್ಲಿದ್ದೇವೆ. ಆಗ ಅವ್ರಿಗೆ ತಿಳಿಸ್ಬೇಕಾಗಿದೆ, ಸ್ವರ್ಗವಾಸಿ ಆಗ್ಲಿಕ್ಕೆ ಇಷ್ಟಪಡ್ತೀರಾ ಅಂತ. ಹ್ಮ್ ಸ್ವರ್ಗ ಯಾರು ಸ್ಥಾಪನೆ ಮಾಡ್ತಾರೆ? ಬಾಬಾ ತಿಳಿಸ್ಕೊಡ್ತಾರೆ, ಇದು ಬಹಳ ಮಧುರವಾದ ಮಾತಾಗಿದೆ. ಕೆಲವರು ನೋಟ್, ನಾವೆಲ್ಲ ನೋಟ್ ಮಾಡ್ತೇವೆ, ಮತ್ತು ಅದನ್ನು ಕಾಪಿ ಮಾಡಿ ನೋಟ್ಸನ್ನು ಇಡಬೇಕಾಗಿದೆ. ಯಾಕಂದರೆ ಎಲ್ಲವೂ ಸಹ ಸಮಯ ಸಹ ನೆನಪು ಬರುವುದಿಲ್ಲ ತಾನೆ. ಅದಕ್ಕೋಸ್ಕರ ಅದನ್ನು ನೋಟ್ಬುಕ್ನಲ್ಲಿ ನೋಟ್ ಮಾಡಿದ್ದಾಗ ನಾವು ಯಾವ ಬೇಕಾದ್ರೂ ಅದನ್ನು ಓದ್ಬೋದಾಗಿದೆ. ಪತಿತರಿಂದ ಪಾವನ ಮಾಡೋರು ಪರಂಪಿತ ಪರಮಾತ್ಮ ಶಿವ ಆಗಿದ್ದಾರೆ. ಬಾಬಾ ಹೇಳ್ತಾರೆ, ನನ್ನೊಬ್ಬನ ನೆನಪು ಮಾಡಿ, ಆಗ ನಿಮ್ಮೆಲ್ಲ ಪಾಪಗಳು ಭಸ್ಮ ಆಗ್ತವೆ. ನೆನಪಿಂದ ಯಾರು ಸಹ ದೊಡ್ಡವರು, ಎಷ್ಟೆಷ್ಟು ನಾವು ನೆನಪು ಮಾಡ್ತೀವಿ ಅಷ್ಟು ಬಹಳ ದೊಡ್ಡ ಗಳಿಕೆ ಆಗಿದೆ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ ನೆನಪು ಮಾಡೋದು ಸಹ ಒಂದು ಪದ್ಧತಿ ಈಗ ಹೊರಡಿದೆ. ನೆನಪಿಂದಲೇ ನೀವು ಎಷ್ಟು ಶ್ರೇಷ್ಠ ಸ್ವಚ್ಛರಾಗ್ತೀರಾ, ನೀವೆಷ್ಟು ಪರಿಶ್ರಮ ಪಡ್ತೀರೋ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡಿತೀರಾ. ಬಾಬಾನಿಂದ ನೀವು ಬಾಬನಿಗೆ ಕೇಳ್ಬೋದು. ಜಗತ್ತಿನಲ್ಲಂತೂ ಅನೇಕ ಸಂಬಂಧಿಗಳಿದ್ದಾವೆ ಮತ್ತು ಪರಸ್ಪರ ಆಸ್ತಿಗೋಸ್ಕರ ಎಷ್ಟು ಜಗಳ ಮಾಡ್ತಾರೆ. ಆದರೆ ಇಲ್ಲಿ ಯಾವ ರೀತಿ ಆ ರೀತಿ ಸಂಬಂಧ ಇಲ್ಲ. ಒಂದೇ ಸಂಬಂಧ, ಒಬ್ಬ ತಂದೆ ಹೊರತಾಗಿ ಬೇರೆ ಯಾರೂ ಇಲ್ಲ. ತಂದೆ ಬೇಹದ್ದಿನ ಮಾಲೀಕರಾಗಿದ್ದರೆ ಈ ಮಾತು ಬಹಳ ಸಹಜ ಆಗಿದೆ. ಆ ಆ ಕಡೆ ಸ್ವರ್ಗ ಇದೆ, ಈ ಕಡೆ ನರಕ ಇದೆ. ನರಕವಾಸಿ ಆಗೋದು ಒಳ್ಳೆಯದು ಅಥವಾ ಸ್ವರ್ಗವಾಸಿ ಆಗೋದು ಒಳ್ಳೆಯದು? ಬಾಬಾ ಪ್ರಶ್ನೆ ಕೇಳ್ತಾ ಇದ್ದಾರೆ. ಯಾರು ಬುದ್ಧಿವಂತರ ಮಕ್ಕಳಾಗ್ತಾರೆ ಅವ್ರು ಹೇಳ್ತಾರೆ ನಾವು ಸ್ವರ್ಗವಾಸಿ ಆಗೋದು ಒಳ್ಳೆಯದು. ಕೆಲವರಂತೂ ಹೇಳ್ತಾರೆ ನರಕವಾಸಿ ಸ್ವರ್ಗವಾಸಿ ಇದೆಲ್ಲ ಮಾತುಗಳಿಂದ ನಮಗೇನು ಮತ್ಲಬಿಲ್ಲ, ಅಂದರೆ ಯಾವುದೇ ಇದ್ರೆ ನಡೀತದೆ ಬಿಡು, ನಾವಂತೂ ತಂದೆಯನ್ನ ಅರ್ಥಕೊಂಡಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಮತ್ತೆ ಕೆಲವರು ಬಾಬನ ಮರಳಿಗೆ ಬಂದು ಮತ್ತೆ ಪುನಃ ಮಾಯೆ ಮಡಿಲಿಗೆ ಹೋಗ್ಬಿಡ್ತಾರೆ. ಇದು ಆಶ್ಚರ್ಯ ತಾನೆ, ಅದ್ಭುತನು, ವಿಚಿತ್ರ ಅಂತ ಹೇಳ್ತಾರೆ. ಬಾಬನು ವಿಚಿತ್ರ ಆಗಿದ್ದಾರೆ, ಹ್ಮ್ ಜ್ಞಾನವೂ ಸಹ ವಿಚಿತ್ರ ಆಗಿದೆ, ಎಲ್ಲವೂ ಸಹ ವಿಚಿತ್ರ ಅಂತ ಹೇಳ್ತಾರೆ. ಆ ಇದೆಲ್ಲ ವಿಚಿತ್ರವನ್ನು ತಿಳಿಸೋರು ತಿಳಿಸ್ಕೊಡೋರು ಒಬ್ಬ ಬೇಕು ತಾನೆ. ಅದಕ್ಕೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಯಾರ ಬುದ್ಧಿಯಲ್ಲಿ ಇದೆಲ್ಲ ಒಂದು ವಿಚಿತ್ರವನ್ನು ತಿಳ್ಕೊಳ್ಬೇಕಂತಿದೆ ಅವ್ರು ಮಾತ್ರ ಈ ಜ್ಞಾನವನ್ನು ತಿಳ್ಕೊತಾರೆ. ರಾವಣ ಅಂತೂ ವಿಚಿತ್ರ ಅಲ್ಲ, ಅಥವಾ ಅವನ ರಚನೆ ಸಹ ವಿಚಿತ್ರ ಅಲ್ಲ. ಹಗಲು ರಾತ್ರಿಯ ಅಂತರಿದೆ. ಶಾಸ್ತ್ರದಲ್ಲಿ ಬರೆಯಲ್ಪಟ್ಟಿದ್ದಾರೆ, ಕಾಲಿ ದಹ ಹೋಗಿದ್ರು ಅಂದರೆ ಕೃಷ್ಣ ಕೃಷ್ಣನಿಗೆ ಸರ್ಪ ಕಚ್ಚಿತು, ಆಗ ಅವನು ಕಪ್ಪಾದ ಅಂತ ಹೇಳ್ತಾರೆ. ಈಗ ನಾವೆಲ್ಲ ಒಳ್ಳೆ ರೀತಿಗೆ ಇದೆಲ್ಲ ಜ್ಞಾನವನ್ನು ತಿಳಿಸ್ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ಕೃಷ್ಣನ ಚಿತ್ರವನ್ನು ತೋರಿಸಿ ಅವ್ರಿಗೆ ಹೇಳಬೇಕಾಗಿದೆ. ರಿಫ್ರೆಶ್ ಚೆನ್ನಾಗಿ ಓದಿ ರಿಫ್ರೆಶ್ ಆಗಬೇಕಾಗಿದೆ. ಎಂಬತ್ನಾಲ್ಕು ಜನ್ಮದ ಕಥೆಯಾಗಿದೆ. ಯಾವ ರೀತಿ ಶ್ರೀಕೃಷ್ಣ ಇದ್ದಾರೆ ಅದೇ ರೀತಿ ನೀವು ಸಹ ಸ್ವರ್ಗದಲ್ಲಿ ನೀವು ಬರ್ತೀರಾ ಅಂತ ಹೇಳಬೇಕಾಗಿದೆ. ಮತ್ತೆ ಪುನಃ ತ್ರೇತಾಯುಗದಲ್ಲಿ ಬರ್ ಯಾರು ಸತ್ಯುಗದಲ್ಲಿ ಬರ್ತಾರೆ ಅವರು ಮತ್ತೆ ಪುನಃ ತ್ರೇತಾಯುಗದಲ್ಲಿ ಬರ್ತಾರೆ. ವೃದ್ಧಿ ಆಗ್ತಾ ಹೋಗ್ತದೆ. ಈ ರೀತಿ ಅಂತಲ್ಲ ತ್ರೇತಾದಲ್ಲಿ ಹೋಗಿ ನಾವು ರಾಜರಾಗ್ತೇವೆ. ತ್ರೇತಾದವರು ತ್ರೇತಾದಲ್ಲೇ ಬರ್ತಾರೆ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಈ ಸಮಯದಲ್ಲಿ ಯಾರು ಚೆನ್ನಾಗಿ ಓದಿದ್ದಾರೆ ಅವರು ಯಾರು ಅಕ್ ಅಕ್ಷರಸ್ಥರಿಲ್ಲ ಆದರೂ ಸಹ ಬಾಬನ ಜ್ಞಾನದಲ್ಲಿ ಪಕ್ಕಾದವರು ಓದಿದ್ರಕ್ಕಿಂತ ಮುಂದೆ ಹೋಗ್ಬೋದು. ಇದೆಲ್ಲ ನಾಟಕದ ರಹಸ್ಯ ಬಾಬಾ ತಿಳಿಸ್ಕೊಟ್ಟಿದ್ದಾರೆ. ಈಗ ನಾವು ಮಕ್ಕಳಿಗೆ ಗೊತ್ತಿದೆ, ನಮ್ಮ ಮಿತ್ರ ಸಂಬಂಧ ಎಲ್ಲರೂ ಸಹ ಏನಾಗಿದ್ದಾರೆ, ನರಕವಾಸಿಯಾಗಿದ್ದಾರೆ. ನಾವು ಪುರುಷೋತ್ತಮ ಸಂಗಮಿಗೆ ಆಗಿದ್ದೇವೆ. ಈಗ ಮತ್ತೆ ಪುನಃ ಪುರುಷೋತ್ತಮರಾಗ್ತಾ ಇದ್ದೇವೆ. ಅದಕ್ಕೆ ಬಾಬಾ ತಿಳಿಸ್ಕೊಡ್ತಾ ಇದೆ, ಹೊರಗಡೆ ಇರೋರು ಅಥವಾ ಇಲ್ಲಿ ಏಳು ದಿನ ಬಂದು ಕೇಳಿದರೆ ಎಷ್ಟು ಅಂತರ ಆಗ್ಬಿಡ್ತದೆ. ಬಾಬಾ ತಿಳಿಸ್ಕೊಡ್ತಾರೆ, ಯಾರು ಹಂಸಗಳ ಸಂಘದಲ್ಲಿ ಇರ್ತಾರೆ ಅವರು ಹಂಸದ ಸಂಘದಿಂದ ಹೊರಟು ಕೆಲವೊಬ್ರು ಏನು ಮಾಡ್ತಾರೆ, ಕೊಕ್ಕರೆಯ ಸಂಘದಲ್ಲಿ ಹೋಗ್ಬಿಡ್ತಾರೆ. ಮತ್ತೆ ಪುನಃ ಬರೋರಿಗೂ ಬಾಬನ ಮಕ್ಕಳಿಗೂ ಸಹ ಕೆಡಿಸುವಂಥವ್ರು ಆಗ್ಬಿಡ್ತಾರೆ. ಅದಕ್ಕೆ ಬಾಬಾ ತಿಳಿಸ್ಕೊಡ್ತಾರೆ, ಬಹಳ ಮಕ್ಕಳು ಮುರುಳಿಯ ಬಗ್ಗೆ ಕಾಳಜಿನ ವಹಿಸುವುದಿಲ್ಲ. ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ಈ ರೀತಿ ಹುಡುಗಾಟಿಕೆ ಮಾಡಬೇಡ್ರಿ, ನೀವೆಲ್ಲ ಸುಗಂಧಭರಿತ ಹೂಗಳಾಗ್ತಾ ಇದ್ದೀರಾ. ಬರೀ ಒಬ್ಬ ತಂದೆ ಕ ತಂದೆಗೋಸ್ಕರ ಹೇಳ್ದಾಗ್ತದೆ, ತಂದೆನ ಕಾಪಿ ಮಾಡಬೇಕಾಗಿದೆ. ನೆನಪಿನ ಯಾತ್ರೆ ಒಬ್ಬ ತಂದೆ ನೆನಪು ಮಾಡಬೇಕಾಗಿದೆ. ನಮ್ಮದು ಬ್ರಾಹ್ಮಣರ ಸಂಘ ಆಗಿದೆ. ಎಲ್ಲಿ ಶ್ರೇಷ್ಠಾತಿ ಶ್ರೇಷ್ಠ ಬ್ರಾಹ್ಮಣ ಸಂಘ ಅಂದರೆ ಶ್ರೇಷ್ಠಾತಿ ಶ್ರೇಷ್ಠ, ಕಲಿಯುಗ ಅಂದರೆ ಕನಿಷ್ಠ ಅಂತ ಹೇಳ್ತಾನೆ ಬಾಬಾ. ಬರೀತಾರೆ, ಬಾಬಾ ನಾವೆಲ್ಲ ಕೊಕ್ಕರೆಯ ಒಂದು ಜುಂಡನ ತಗೊಂಡು ನಮ್ಮನ್ನ ಏನು ಮಾಡ್ತಾ ಇದ್ದಾರೆ, ಹಂಸ ಮಾಡ್ತಾ ಇದ್ದಾರೆ. ಮತ್ತೆ ಪುನಃ ಕೊಕ್ಕರೆ ಅಂದ ತಕ್ಷಣ ಮುಳ್ಳುಗಳನ್ನ ಚುಚ್ತಾ ಇರ್ತಾರೆ. ಎಷ್ಟು ಪರಿಶ್ರಮ ಮಾಡಬೇಕಾಗಿದೆ. ಬಾಬಾನ ಬಾಬನ ಶ್ರೀಮತನುಸಾರಿಗೆ ನಡೆದಾಗ ಮಾತ್ರ ನಾವು ಶ್ರೇಷ್ಠ ಪದವಿಯನ್ನ ಪಡಿಲಿಕ್ಕೆ ಸಾಧ್ಯ ಆಗ್ತದೆ. ಸದಯ ಕಾಲ ನಾವು ಹಂಸರಾಗಿ ಇರಬೇಕಾಗಿದೆ. ಕೊಕ್ಕರೆ ಸಂಘದಲ್ಲಿ ಹೋದಾಗ ನಾವು ಸಹ ಕೊಕ್ಕರೆ ಆಗ್ತೀವಿ. ಅದಕ್ಕೋಸ್ಕರ ಗಾಯನ ಇದೆ ತಾನೆ, ಆಶ್ಚರ್ಯವಂತ ಸುನಂತಿ ಕಥಂತಿ ಭಾಗಂತಿ. ಅಂದ್ರೆ ಅವರು ಜ್ಞಾನ ಕೇಳಿದ್ದು ಸಹ ಆಶ್ಚರ್ಯ, ಆಮೇಲೆ ಅದನ್ನ ಬೇರೆಯವ್ರಿಗೆ ಹೇಳೋದು ಅದು ಆಶ್ಚರ್ಯ, ಮತ್ತೆ ಪುನಃ ಬಾಬನ್ನ ಬಿಟ್ಟು ಹೋಗ್ತಾರೆ, ಅದು ಸಹ ಆಶ್ಚರ್ಯ. ಹ್ಮ್ ಸ್ವಲ್ಪ ಜ್ಞಾನ ಕೇಳೋದು ಸಹ ಬಾಬಾ ಹೇಳ್ತಾರೆ ಸ್ವರ್ಗದಲ್ಲಿ ಬರ್ತೀರಿ, ಆದರೆ ಆ ಪದವಿಯಲ್ಲಿ ಹಗಲು ರಾತ್ರಿ ಅಂತರ ಆಗ್ಬಿಡ್ತದೆ. ಶಿಕ್ಷೆ ಅಂತೂ ಬಹಳ ಕಷ್ಟ, ಕಠಿಣ ಶಿಕ್ಷೆಯನ್ನ ಅನುಭವಿಸ್ಬೇಕಾಗ್ತದೆ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ ನನ್ನ ಶ್ರೀಮತನ್ಸಾಗಿ ನಡೀಲಿಲ್ಲ, ಪತಿತರಿಂದ ಮತ್ತೆ ಪತಿ ಪುನಃ ಪತಿತ ಆದ್ರೆ ಅಂದ್ರೆ ಮತ್ತೆ ಪುನಃ ನೂರು ಪಟ್ಟು ಶಿಕ್ಷೆ ಅನುಭವಿಸ್ಬೇಕಾಗ್ತದೆ, ಮತ್ತೆ ಪದವಿ ಸಹ ಕಡಿಮೆ ಆಗ್ತವೆ. ಬಾಬಾ ತಿಳಿಸ್ಕೊಡ್ತಾರೆ ಈಗ ನಾ ರಾಜ್ಯ ಭಾಗ್ಯ, ರಾಜ್ಯ ಸ್ಥಾಪನೆ ಆಗ್ತಾ ಇದೆ, ಈ ಮಾತನ್ನ ಮರಿಬಾರ್ದಾಗಿದೆ. ಸದಾಕಾಲ ನೆನ್ಪಿಟ್ಕೊಳ್ಬೇಕು. ಇದನ್ನು ನೆನ್ಪಿಟ್ಕೊಂಡ್ರು ಸಹ ನಾವು ಶ್ರೇಷ್ಠ ಪುರುಷಾರ್ಥವನ್ನ ಮಾಡ್ತೀವಿ, ಅವಶ್ಯವಾಗಿ ಮಾಡಲೇಬೇಕಾಗಿದೆ. ಇಲ್ಲಿ ಕೆರೆ ತಿಳಿಬೇಕಂತ ತಿಳಿತಾರೆ. ಅಂದರೆ ಬಾಬನ ನೆನಪು ಮಾಡಿ ಶ್ರೇಷ್ಠ ಪುರುಷಾರ್ಥ ಮಾಡಲಿಲ್ಲ ಅಂದರೆ ಒಂದು ಕಿವಿಯಿಂದ ಜ್ಞಾನ ಕೇಳಿ ಇನ್ನೊಂದು ಕಿವಿಯಿಂದ ಬಿಡ್ತಾ ಇದ್ದಾರೆ, ಬಾಬನ ಜೊತೆ ಯೋಗ ಇಲ್ಲ ಅಂತ. ನೀವಿಲ್ಲಿ ಇದ್ರೂ ಸಹ ಬುದ್ಧಿಯೋಗ ಬಲದಿಂದ ನಾವೇನು ಮಾಡಬೇಕು, ಬಾಬನ ಜೊತೆ ಇರಬೇಕು. ಬಾಬಾ ತಿಳಿಸ್ಕೊಡ್ತಾರೆ ಎಲ್ಲವನ್ನ ಮರಿಬೇಕಾಗಿದೆ. ಇದಕ್ಕೆ ಹೇಳಲಾಗ್ತದೆ ವೈರಾಗ್ಯ. ಇದರಲ್ಲೂ ಸಹ ಪರ್ಸೆಂಟೇಜ್ ಇದೆ. ಎಲ್ಲಾದ್ರೂ ಏನಾದರೂ ಸ್ವಲ್ಪ ವಿಚಾರ ನಡೀತಾ ಇರ್ತದೆ, ಒಬ್ರು ಇನ್ನೊಬ್ರ ಜೊತೆ ಪ್ರೀತಿ ಉಟ್ಕೊಂತದೆ, ಆಗ ಬುದ್ಧಿ ಆ ದೇಹದರ ಜೊತೆನೆ ಜೋಡಣೆ ಆಗ್ತದೆ. ಬಾಬಾ ಪ್ರತಿನಿತ್ಯ ಹೇಳ್ತಾರೆ, ಈ ಕಣ್ಣಿಂದ ಏನೇನು ನೋಡ್ತೀರಾ ಅದೆಲ್ಲವೂ ಸಮಾಪ್ತಿ ಆಗೋದಿದೆ. ಈ ಅದಕ್ಕೋಸ್ಕರ ನಿಮ್ಮ ಬುದ್ಧಿಯೋಗ ಹೊಸ ಜಗತ್ತಿನ ಜೊತೆ ಜೋಡಿಸ್ಬೇಕಾಗಿದೆ. ಬೇಹದ್ದಿನ ಸಂಬಂಧಿಗಳ ಜೊತೆ ಬುದ್ಧಿಯೋಗ ಇಡಬೇಕಾಗಿದೆ. ಈಗ ಮಾಶುಕ್ ಎಷ್ಟು ನಮ್ಮ ಮಾಶುಕ್ ಪರಮಾತ್ಮ ಎಷ್ಟು ವಂಡರ್ಫುಲ್ ಆಗಿದ್ದಾರೆ ಅಂದರೆ ಅದ್ಭುತ ಆಗಿದ್ದಾರೆ. ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ಭಕ್ತಿ ಮಾರ್ಗದಲ್ಲಿ ಗಾಯನ ಮಾಡ್ತಿದ್ವಿ, ಯಾವಾಗ ನೀವು ಬಂದರೆ ನಿಮ್ಮ ಹೊರತಾಗಿ ಯಾರೂ ಬೇರನ್ನ ನೆನಪು ಮಾಡೋದಿಲ್ಲ ಅಂತ. ಈಗ ನಾನು ಬಂದಿದ್ದೇನೆ, ಅದಕ್ಕೋಸ್ಕರ ನೀವೆಲ್ಲರದ ಬುದ್ಧಿಯೋಗ ತೆಗೆದು ಹಾಕಿ ನನ್ನೊಬ್ಬನನ್ನ ನೆನಪು ಮಾಡಿ, ಯಾಕಂದ್ರೆ ಎಲ್ಲವೂ ಸಹ ಮಣ್ಣು ಪಾಲದಾಗ್ತದೆ. ಈಗ ಯಾವ ರೀತಿ ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ನೀವೆಲ್ಲ ಮಣ್ಣಿನ ಜೊತೆ ಬುದ್ಧಿಯೋಗ ಜೋಡಿಸ್ತೀರಿ, ನನ್ನ ಜೊತೆ ಬುದ್ಧಿಯೋಗ ಜೋಡಿಸಿದಾಗ ಮಾತ್ರ ನೀವು ವಿಶ್ವದ ಮಾಲೀಕರಾಗ್ತೀರಿ. ಬಾಬಾ ನಮ್ಮನ್ನ ಎಷ್ಟು ಬುದ್ಧಿವಂತರನ್ನಾಗಿ ಮಾಡ್ತಾ ಇದ್ದಾರೆ. ಮನುಷ್ಯರಿಗೆ ಗೊತ್ತಿಲ್ಲ ಭಕ್ತಿ ಏನಾಗಿದೆ, ಜ್ಞಾನ ಏನಾಗಿದೆ ಏನೂ ಸಹ ಗೊತ್ತಿಲ್ಲ. ಈಗ ನೀವು ಮಕ್ಕಳಿಗೆ ಜ್ಞಾನ ಸಿಕ್ಕಿದೆ, ನೀವು ಮತ್ತೆ ನೀವೇ ಪುನಃ ಭಕ್ತಿನೂ ಸಹ ತಿಳ್ಕೊಂಡಿದ್ದೀರಾ. ಈಗ ನೀವು ಮಕ್ಕಳಿಗೆ ಅನುಭವ ಆಗ್ತಾ ಇದೆ ಭಕ್ತಿಲಿ ಎಷ್ಟು ದುಃಖ ಇದೆ ಅಂತ. ಆ ಮನುಷ್ಯರು ಭಕ್ತಿ ಮಾಡ್ತಾರೆ, ಆ ಅದರಲ್ಲಿನೇ ಬಹಳ ಸುಖಿ ಅಂತ ತಿಳ್ಕೊಂತಾರೆ. ಆದರೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ಬಾಬಾ ಹೇಳ್ತಾರೆ ಭಗವಂತ ಬಂದು ಭಕ್ತಿಯ ಫಲನೂ ಸಹ ಭಗವಂತ ಬಂದು ಕೊಡ್ತಾರೆ. ಹ್ಮ್.
ಕೆಲವರಿಗೇನೋ ಕೆಲವರೇನು ಫಲ ಸಿಗ್ತದೆ, ಆದರೆ ಏನೂ ಸಹ ಗೊತ್ತಿಲ್ಲ. ಈಗ ನೀವು ಮಕ್ಕಳಿಗೆ ಗೊತ್ತಿದೆ, ಬಾಬಾ ಭಕ್ತಿಯ ಕೊಡ್ ಫಲನೂ ಸಹ ಕೊಡ್ಲಿಕ್ಕೆ ಬರ್ತಾರೆ. ವಿಶ್ವದ ರಾಜಧಾನಿ ಫಲ ನಾವು ಮಕ್ಕಳಿಗೆ ಸಿಗ್ತದೆ. ಅದಕ್ಕೋಸ್ಕರ ಬಾಬಾ ನಾವು ಮಕ್ಕಳಿಗೆ ಡೈರೆಕ್ಷನ್ ಅಂದ್ರೆ ಶ್ರೀಮತ ಕೊಡ್ತಾ ಇದ್ದಾರೆ. ಆ ಶ್ರೀಮತ ಅನುಸಾರಾಗಿ ನಾವು ನಡಿಬೇಕಾಗಿದೆ. ಅದಕ್ಕೆ ಹೇಳಲಾಗ್ತದೆ ಶ್ರೇಷ್ಠಾತಿ ಶ್ರೇಷ್ಠ ಮತ. ಹ್ಮ್ ಈ ಮತ ನಾವು ಮಕ್ಕಳಿಗೆ ಸಿಗ್ತಾ ಇದೆ, ಮತ್ತಿನ್ಯಾರೂ ಸಹ ಈ ಮತ ಅನುಸಾರಾಗಿ ನಡಿಲಿಕ್ಕೆ ಸಾಧ್ಯ ಇಲ್ಲ. ಕೆಲವರು ಮತಾನುಸಾರ ನಡೀತಾರೆ, ಕೆಲವರು ಶ್ರೀಮತಾನುಸಾರಾಗಿ ನಡೆಯೋದಿಲ್ಲ. ಯಾಕಂದ್ರೆ ಬೇಹದ್ದಿನ ಬಾದ್ಶಾಹಿ ರಾಜ್ಯ ಭಾಗ್ಯ ಸ್ಥಾಪನೆ ಆಗ್ತಾ ಇದೆ. ಈಗ ನಾವು ಮಕ್ಕಳಿಗೆ ಗೊತ್ತಿದೆ ನಾವೇನಾಗಿದ್ವಿ, ನಮ್ದು ಏನ್ ಪರಿಸ್ಥಿತಿ ಆಗಿತ್ತು, ಈಗೇನಾಗಿದ್ದೇವಂತ. ಹ್ಮ್ ಮಾಯೆ ಸಂಪೂರ್ಣ ನಮ್ಮನ್ನ ಏನ್ ಮಾಡ್ಬಿಟ್ಟಿತ್ತು, ಸಮಾಪ್ತಿ ಮಾಡ್ಬಿಟ್ಟಿತ್ತು. ಹ್ಮ್ ಈ ಜಗತ್ತು ಬಾಬಾ ಹೇಳ್ತಾರೆ ಕಲಿಯುಗದ ಜಗತ್ತು ಹೆಣಗಳ ಜಗತ್ತಾಗ್ಬಿಟ್ಟಿದೆ. ಭಕ್ತಿ ಮಾರ್ಗದಲ್ಲಿ ನಾವೆಲ್ಲ ಏನ್ ಕೇಳಿದ್ವಿ ಅದೆಲ್ಲ ಸತ್ಯ ಸತ್ಯ ಅಂತ ಹೇಳ್ತಾ ಬಂದ್ವಿ. ಆದ್ರೆ ಈಗ ನಾವು ಮಕ್ಕಳಿಗೆ ಗೊತ್ತಿದೆ ಸತ್ಯ ಏನಾಗಿದೆ, ಅದು ಪರಮಾತ್ಮ ತಂದೆ ಒಬ್ಬರೇ ಬಂದು ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಇಂಥ ತಂದೆಯನ್ನ ನೆನಪು ಮಾಡಬೇಕಾಗಿದೆ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಹೊರಗಡೆ ಹೋದ ತಕ್ಷಣ, ಇಲ್ಲಿ ಕುತ್ಕೊಂಡು ಮತ್ತೆ ಹೊರಗಡೆ ಹೋದ ತಕ್ಷಣ ಏನೂ ಸಹ ತಿಳ್ಕೊಳ್ಳೋದೇ ಇಲ್ಲ, ಯಾವುದೂ ಸಹ ಬುದ್ಧಿಲಿ ಬರೋದೇ ಇಲ್ಲ. ಮತ್ತೆ ಹೇಳ್ತಾರೆ ಇದು ನಮಗೇನು ಗೊತ್ತೇ ಇಲ್ಲ, ಇವ್ರೇನು ಹೇಳ್ತಾರೆ ನಮಗೇನು ಸಹ ಗೊತ್ತಿಲ್ಲ ಅಂತೆ. ಇಡೀ ಜಗತ್ತೇ ಹೇಳ್ತದೆ ಈ ಸಮಯದಲ್ಲಿ ಪರಮಾತ್ಮ ಸರ್ವವ್ಯಾಪಿಯಾಗಿದ್ದಾರಂತ. ಈಗ ನಾವು ಹೇಳ್ತೇವೆ ಪರಮಾತ್ಮ ನಮ್ಮ ತಂದೆ ಆಗಿದ್ದಾರಂತ. ಮತ್ತೆ ಪುನಃ ಗೋಣಿಂದ ಇಲ್ಲ ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಗೋಣ ಅಳಗಾಸ್ತಾ ಇರ್ತಾರೆ. ಈಗ ನಮ್ಮ ಒಳಗಡೆ, ಆದ್ರೆ ನಮ್ಮೊಳಗಡೆ ಗೊತ್ತಿದೆ ಪರಮಾತ್ಮ ನಮ್ಮ ತಂದೆ ಆಗಿದ್ದಾರಂತ ಒಳಗಡೆ ಅಂತರದಿಂದ ಬರ್ತದೆ. ಅದಕ್ಕೋಸ್ಕರ ಯಾರು ಹೊಸಬ್ರು ಬರ್ತಾರೆ ಅವರಿಗಿಲ್ಲಿ ಪ್ರವೇಶ ಇಲ್ಲ. ಯಾರು ಏಳು ದಿನ ಕೋರ್ಸ್ ತಗೊಂತಾರೆ, ಬಾಬಾನನ್ನ ತಿಳ್ಕೊಂತಾರೆ, ಬಾಬಾನನ್ನ ತಂದೆ ಅಂತ ಸ್ವೀಕಾರ ಮಾಡ್ತಾರೆ, ಅವ್ರಿಗೆ ಮಾತ್ರ ಮುರಳಿಯಲ್ಲಿ ಕುತ್ಕೊಳ್ಳಿಕ್ಕೆ ಪರ್ಮಿಷನ್ ಕೊಡ್ತೀವಿ. ಅಚ್ಚಾ, ಮಧುರಾತಿ ಮಧುರ ಅಗಲಿದ ಮಕ್ಕಳೇ ಪ್ರತಿಯಾಗಿ ಮಾತ್ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ ಹಾಗೂ ಗುಡ್ ಮಾರ್ನಿಂಗ್. ಆತ್ಮಿಕ ತಂದೆಯ ಆತ್ಮಿಕ ಮಕ್ಕಳಿಗೆ ನಮಸ್ತೆ. ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನೆನಪು, ಪ್ರೀತಿ, ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ ಫಸ್ಟ್ ಪಾಯಿಂಟ್, ಸುಗಂಧ ಭರಿತ ಹೂವಾಗೋದಕ್ಕೋಸ್ಕರ ನಮ್ಮ ಸಂಘ ಬಹಳಷ್ಟು ಸಂಭಾಲನೆಯಿಂದಿರಬೇಕು. ಅಂದರೆ ಒಳ್ಳೆಯ ಸಂಘ ಮಾಡಬೇಕು, ಹಂಸಗಳ ಸಂಘ ಮಾಡಬೇಕಾಗಿದೆ, ಹಂಸ ಆಗಿ ಇರಬೇಕಾಗಿದೆ. ಮುರುಳಿಯನ್ನು ಎಂದೂ ಸಹ ನೆಗ್ಲೆಕ್ಟ್ ಅಂದರೆ ನಿಷ್ಕಾಳಜಿ ಮಾಡಬಾರ್ದಾಗಿದೆ, ಹುಡುಗಾಟಿಕೆ ಮಾಡಬಾರ್ದಾಗಿದೆ. ಸೆಕೆಂಡ್ ಪಾಯಿಂಟ್, ಕರ್ಮ ಬಂಧನದಿಂದ ಮುಕ್ತ ಆಗೋದಕ್ಕೋಸ್ಕರ ಸಂಗಮ ಯುಗದಲ್ಲಿ ಸರ್ವ ಸಂಬಂಧ ಒಬ್ಬ ತಂದೆ ಜೊತೆ ಇಡಬೇಕಾಗಿದೆ. ಪರಸ್ಪರ ಯಾವುದೇ ಸಂಬಂಧ ಇಡಬಾರ್ದಾಗಿದೆ. ಯಾವುದೇ ಹದ್ದಿನ ಸಂಬಂಧ ಇಟ್ಟು ಪ್ರೀತಿ ಜೋಡಣೆ ಆದಾಗ ಬುದ್ಧಿಯೋಗ ಹದ್ದಿನ ಸಂಬಂಧ ಜೊತೆ ಬುದ್ಧಿಯೋಗ ಜೋಡಿಸ್ಲಾರ್ದೆ ಅದ್ರ ಜೊತೆ ನಮ್ಮ ಬುದ್ಧಿಯನ್ನ ಜೋಡಿಸ್ಬಾರ್ದಾಗಿದೆ. ಒಬ್ಬ ತಂದೆನೇ ನೆನಪು ಮಾಡಬೇಕಾಗಿದೆ. ಇವತ್ತಿನ ವರದಾನ ಆಗಿದೆ, ಪರಮಾತ್ಮ ಪ್ರೀತಿಯಲ್ಲಿ ಲವಲೀನ ಆಗುವುದರಿಂದ ಅಥವಾ ಮಿಲನದ ಮಗ ಮಿಲನದಲ್ಲಿ ಮಗ್ನ ಆಗುವ ಆಗುವಂತಹ ಸತ್ಯ ಸ್ನೇಹಿ ಭವ ಆಗಿದ್ದೀರಾ. ಸ್ನೇಹದ ಚಿಹ್ನೆ ಆಗಿದೆ. ಒಬ್ರು ಇನ್ನೊಬ್ಬರಿಗೆ ನೆನಪು ಮಾಡ್ತಾರೆ. ಹ್ಮ್ ಭಾವ ತಿಳಿಸ್ಕೊಡ್ತಾ ಇದ್ರೆ ಇಬ್ಬರಿದ್ರು ಸಹ ಇಬ್ರು ಸಹ ಒಂದಾಗಿರ್ತಾರೆ. ಅಷ್ಟು ಸ್ನೇಹ ಇದ್ದಾಗ ಇಬ್ರು ಒಬ್ಬರಲ್ಲಿ ಸಮಾವೇಶ ಆಗ್ತಾರೆ. ಭಕ್ತರು ಇದೇ ಸ್ನೇಹದ ಒಂದು ಸ್ಥಿತಿಯಲ್ಲಿ ಸಮ ಆಗೋದಂದ್ರೆ ಲೀನ ಆಗೋದಂತ ಹೇಳ್ಬಿಡ್ತಾರೆ. ಹ್ಮ್ ಪ್ರೀತಿಯಲ್ಲಿ ಲೀನ ಆಗೋದು ಇದು ಈ ಸ್ಥಿತಿಯಾಗಿದೆ. ಆದರೆ ಈ ಸ್ಥಿತಿಯ ಬದಲಿಗೆ ಅವ್ರೇನ್ ಮಾಡಿದ್ದಾರೆ, ಆತ್ಮದ ಅಸ್ತಿತ್ವನೇ ಸದಾಕಾಲಗೋಸ್ಕರ ಸಮಾಪ್ತಿ ಮಾಡಿಬಿಟ್ಟಿದ್ದಾರೆ. ಹ್ಮ್ ಅಂದ್ರೆ ಪರಮಾತ್ಮ ಲೀನ ಆದಾಗ ಆತ್ಮದ ಅಸ್ತಿತ್ವ ಹೊರಟೋಗ್ಬಿಡ್ತದೆ. ಆದರೆ ಬಾಬಾ ತಿಳಿಸ್ಕೊಡ್ತಾರೆ, ಈಗ ನಾವು ಮಕ್ಕಳಿಗೆ ಗೊತ್ತಿದೆ, ಆತ್ಮಿಕ ಮಾಶುಕ್ ಪರಮಾತ್ಮನ ಮಿಲನ ನಮ್ಮ ಜೊತೆ ಆದಾಗ ನಾವು ಅವ್ರ ಜೊತೆ ಸಮ ಅವರು ಸಮಾನ ಆಗ್ಬಿಡ್ತೇವೆ ಹೊರತು ಅವರಲ್ಲಿ ಲೀನ ಆಗೋದಿಲ್ಲ, ಅವರು ಸಮಾನ ಆಗ್ತೇವೆ. ಇವತ್ತಿನ ಶ್ಲೋಗನ್ ಆಗಿದೆ, ಅಂತರ್ಮುಖಿ ವಹ ಹೇ ಜೋ ವ್ಯರ್ಥ ಸಂಕಲ್ಪೋಂ ಸೇ ಮನ್ ಕಾ ಮೌನ್ ರಖ್ತಾ ಹೇ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಅಂತರ್ಮುಖಿ ಯಾರಂದ್ರೆ ಯಾರು ವ್ಯರ್ಥ ಸಂಕಲ್ಪಗಳಿಂದ ಮೌನ ಮನಸ್ಸು ಮೌನವಾಗಿ ಇಟ್ಟಿರ್ತಾರೆ ಅವರೇ ಅಂತರ್ಮುಖಿ ಅಂತ. ಓಕೆ, ಓಂ ಶಾಂತಿ.